ರಾಜ್ಯದಲ್ಲಿ ವಿಪರೀತ ಬರವಿದ್ದು 692 ಜನ ರೈತರು ಆತ್ಮಹತ್ಯೆ ಮಾಡಿಕೊಂಡಿದ್ದು, ಅದರಲ್ಲಿ ಹುನಗುಂದ ತಾಲೂಕಿನ ಹಾವರಗಿ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಗೆ ಬರುವಂತಹ ಇಂದುವಾರ ಗ್ರಾಮದಲ್ಲಿ ಪಂಚಾಯಿತಿ ಸಿಬ್ಬಂದಿಯವರು ಮನೆಯ ದರಪಟ್ಟಿ ವಸೂಲಿ ಮಾಡುವುದು ಎಷ್ಟರ ಮಟ್ಟಿಗೆ ಸರಿ? ಅಖಿಲ ಭಾರತ ಕರ್ನಾಟಕ ರೈತ ಸಂಘದ ಅಧ್ಯಕ್ಷ ನಾಗರಾಜ್ ಹೂಗಾರ್ ಅವರು ತರಾಟೆಗೆ ತೆಗೆದುಕೊಂಡಿದ್ದಾರೆ.
ನಾವು ನೌಕರಿ ಮಾಡ್ತಾರೆ, ಏನು ಮಾಡ್ತಾವ ನಾವು? ಬರಗಾಲ ಬಿದ್ದೈತಿ ಈ ರಾಜ್ಯದೊಳಗೆ. 692 ಮಂದಿ ರೈತರು ಸತ್ತಾರಂತ ನಾವು ಹೊಯ್ಕೊಂತೀವಿ, ನೀವು ಗಡಪಟ್ಟಿ ತುಂಬಕ್ಕೆ ಬಂದಿರಲ್ಲ ಇಲ್ಲಿ. ಗೊತ್ತಾಗಲ್ಲ ನಾವು ನಿಮ್ಮ ಸಾಹೇಬ್ಗೆ ಹೋಗ ಏನು ಮಾಡ್ತಾನವ? ನೋಡೇನಿಲ್ಲ ಪತ್ರಿಕೆ ಗಿತ್ರಿಕೆ. ರೈತರಂದ್ರೆ ನಾನು ಕಣ್ಣ ತೂಗಲ್ಲ ನಿಮಗೆ. ನಾವು 692 ಮಂದಿ ರೈತರು ರಾಜ್ಯದೊಳಗೆ ಸತ್ತಾರ, 11 ಮಂದಿ ನಮ್ಮ ಬಾಗಲಕೋಟೆ ಜಿಲ್ಲಾದ ಸತ್ತಾರ ನಾವು ಹೊಯ್ಕೊಂತೀವಿ. ನಿಮ್ಗೆ ಗೊತ್ತಾಗಲ್ಲ ನಿಮಗೆ? ಅಧಿಕಾರಿಗಳಿಗೆ ಗೊತ್ತಾಗಲ್ಲ ನಿಮ್ಗೆ? ಹೋಗಿ ಹೇಳ್ರಿ ಹೋಗ ನಿಮ್ಮ ಸಾಹೇಬ್ಗ, ನಾವು ತುಂಬುದಿಲ್ಲ ಗರ್ಪಟ್ಟಿ ಅಂತ ಹೇಳ್ರಿ ನೀವು.
ನೀವು ಹೆಚ್ಚು ಮಾತಾಡ್ರಲ್ಲ ನೀವು.
ಇಲ್ಲ ಏನು ರೈತರಿಗೆ ಅವನವನ ಮೂರು ಕಾಸಿಗೆ ಅವನವನ ಹರಾಜಿಲ್ಲ ಮಾಡ್ರಿ ಏನ್ ನೀವು? ಸರ್ಕಾರ ಏನು ಕೆಲಸ ಮಾಡ್ತೈತಿ, ಅವನವನ ಅಧಿಕಾರಿಗಳು ಏನು ಕೆಲಸ ಮಾಡ್ತಾರಂತ ಮೊದಲ ಹೊಯ್ಕೊಂದಿವಿ ನಾವು.
ಅವ್ರು ಹೋಗ್ಬೇಡ ಅಂತಂದ್ರೆ ಬಿಟ್ಟ ಬಿಡ್ತೀವಲ್ಲ ನಾವು, ಅವ್ರು ಹೋಗಂದ್ರೆ ಬಿಡ್ತೀವಿ.
ನಾವು ತುಂಬುದಿಲ್ಲ ಈ ಬಾಗಲಕೋಟೆ ಜಿಲ್ಲಾದೊಳಗೆ ಎಲ್ಲಿ ತುಂಬಲ್ಲ ನಾವು ಗರ್ಪಟ್ಟಿನ.
ಅವ್ರನ್ನೇ ಪಾಪ ಮ್ಯಾಲಾಧಿಕಾರಿಗಳು ಹೋಗಂದ್ರೆ ಅವ್ರು ಹೋದ್ರು.
ನಾವೇನು ಅವ್ರಿಗೆ ಎಲ್ಲಿ ಹೋಗಂದ್ರೆ ಹೋಗ್ತೀವಿ.
ಅಲ್ಲ, ನೀವು ಮಾತಾಡಿ ಬಾ, ಅವ್ರಿಗೆ ಇದು ಇದ್ರ ವಿಡಿಯೋ ಆಗಟ್ಟು ಬಿಡೋರು.
ಕಳಿಸ್ಬಿಡ್ರಿ ಸರ್. ಬಾಗಲಕೋಟೆ ಜಿಲ್ಲಾದೊಳಗೆ ಈ ರಾಜ್ಯಾದ್ಯಂತ ವಿಪರೀತ ಬರಗಾಲ ಇರೋದ್ರಿಂದ 692 ಮಂದಿ ರೈತರು ಆತ್ಮಹತ್ಯೆ ಮಾಡ್ಕೊಂಡು ಸತ್ತಾರ. ಮತ್ತು ನಮ್ಮ ಜಿಲ್ಲೆ ಒಳಗೆ 11 ಜನ ರೈತರು ಆತ್ಮಹತ್ಯೆ ಮಾಡ್ಕೊಂಡಾರ. ನಾವು ರೈತರು ಸತ್ತಾರಂತ ನಾವು ಒಳಕತ್ತೀವಿ, ಇವರು ಕಂದಾಯ ಬಾಕಿಗಳನ್ನು ಗ್ರಾಮ ಪಂಚಾಯತಿ ಗರ್ಪಟ್ಟಿನ ಮನೆ ಮನೆಗೆ ಹೋಗಿ ವಸೂಲಿ ಮಾಡ್ತಾರಪ್ಪ ಅಂತಂದ್ರೆ, ಇವತ್ತಿಲ್ಲ ಸರಿಯಾಗಿ ನಮಗೆ ಮಳೆ ಇಲ್ಲ, ನಮಗೆ ಕೊಡೋದಾಗೋದಿಲ್ಲ ಗರ್ಪಟ್ಟಿ ಅಂತೇಳಿ ಅವ್ರು ಹೇಳಿದ್ರೆ, ಇವ್ರು ಕೊಡಬೇಕು, ನಾವು ಅದನ್ನು ಮಾಡ್ತೀವಿ ಇದನ್ನು ಮಾಡ್ತೀವಿ, ಅವ್ರಿಗೆ ಭಯ ಪಡ್ಸಕತ್ತಾರ ಇಲ್ಲಿ. ಅದಕ್ಕೋಸ್ಕರ PDOಗಳ ಮ್ಯಾಗ, ಗ್ರಾಮ ಪಂಚಾಯತ್ PDOಗಳ ಮ್ಯಾಗ ಜಿಲ್ಲಾಧಿಕಾರಿಗಳ ಕಾರ್ಯನಿರ್ವಾಹಕ ಅಧಿಕಾರಿಗಳು ಕ್ರಮ ತಗೋಬೇಕು. ತಗೋಲಿಲ್ಲಪ್ಪ ಅಂತಂದ್ರೆ ನಾವು ಸರ್ಕಾರಕ್ಕೆ ಇದು ಮಾಡ್ಬೇಕಾಗತ್ತೆ. ನಮ್ಮ ಎರಡು ಮಾತು ಮುಗಿಸ್ತೀವಿ. ಅಖಿಲ ಕರ್ನಾಟಕ ರಾಜ್ಯ ರೈತ ಸಂಘ.
Bureau report Dawal Shedam, Bharata Vaibhava news, Hungund.
Thanks for watching. Read, discuss and debate with editor Dr. Yan Prashant Rao. Wanted reporters in print, digital and visual media for bharthvaibhav Daily Newspaper, BV News Channel and BV Fast Web News from all the talukas of Karnataka. If interested, send your